ಬೇಗ ಬೇಗ ನೋಡಿ ಫ್ರೆಂಡ್, ಇಲ್ಲಿ ಎಸ್ ಆರ್ ಆರ್ ಥಿಯೇಟರ್ ಬೆಂಕಿ ಬಿದ್ದಿದೆ. ಮಧ್ಯರಾತ್ರಿ ಒಂದೂವರೆ ಎರಡು ಗಂಟೆ ಆಗಿದೆ. ಫೈರ್ ಇಂಜಿನ್ ಬಂದಿದೆ, ಫೈರ್ ಇಂಜಿನ್ ಬಂದಿದೆ. ಪೊಲೀಸರೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಬೆಂಕಿ ನಂದಿಸಕ್ಕೆ. ಇದೆಲ್ಲ ನಾವು ಸೆರೆ ಹಿಡಿತಾ ಇದೀವಿ. ಮಧ್ಯರಾತ್ರಿ ಒಂದು ಒಂದೂವರೆ ಎರಡು ಗಂಟೆ ಸುಮಾರು ಬೆಂಕಿ ಬಿದ್ದಿದೆ. ನಾವು ಫೈರ್ ಇಂಜಿನಿಗೆ ಫೋನ್ ಮಾಡಿದ್ವಿ, ಎಲ್ಲ ಬಂದಿದ್ದಾರೆ ಪೊಲೀಸರು, ಆದಷ್ಟು ಪ್ರಯತ್ನ ಪಡ್ತಿದ್ದಾರೆ. ಅದು ಶಾಕ್ ಶಾರ್ಟ್ ಸರ್ಕ್ಯೂಟಿಂದ ಆಗಿದ್ದು, ಯಾರೋ ಕಿಡಿಗಳಿಂದ ಯಾರೋ ಗೊತ್ತಿಲ್ಲ. ಅಲ್ಲಿ ನೋಡಿ ಫ್ರೆಂಡ್ಸ್,
ಇದು ಕೇಬಲ್ ಕೇಬಲ್ ಇಂದ ಇದು ಏನಿಲ್ಲ. ಯಾರು ಹಚ್ಚಾರ ಇಲ್ಲಿ ಬಂದು
ಈ ಬಿಸಿಲು ಹೀಟ್ ಐತಲ್ಲ,
ಓಪನ್ ಆಗಲ್ಲ ಅದು. ಬೀಗ ಹಾಕ್ಯಾರ, ಬೀಗ ಹಾಕ್ಯಾರ ಸರ್ ಅದು.
ಜಲ್ದಿ ಆರಲ್ಲ ಸರ್ ಅದು. ಇಲ್ಲ, ಬೀಗ ಹಾಕಿಲ್ಲ.
ಕೇಬಲ್ ಇಂದ ಸರ್ ಅದು.
ಏನೋ ಗ್ಯಾಸ್ ಏನೋ ಸಿಲಿಂಡರ್ ಏನೋ ಇದಾವ?
ತೆಗದ ತೆಗದ ತೆಗದಾರ ತೆಗದಾರ ತೆಗದಾರ.
ಏನಿಲ್ಲಲ್ಲ. ಈಗ ಹಚ್ಚಿದ ಮೇಲೆ ತಗೊಂಡದ ತೆಗ್ದಾರ ಏನು ಸ್ಟಾರ್ಟಿಂಗ್ ತೆಗ್ದಾರ?
ಇಲ್ಲ, ಹತ್ತಿದಾಗ ಗೊತ್ತಾಗಿಲ್ಲ, ಆಮೇಲೆ ಆ ಕಡೆ ಇದ್ದು ತೆಗ್ದತ್ತ.
ಅದ.
ಅವನು ಬೈತಾರೆ.